ನಿಮಗೆ ವಿಜ್ಞಾನದ ಮೂರು ವಿಭಾಗಗಳು ಯಾವುದು ಅಂತ ಕೇಳಿದರೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಅಂತ ಹೇಳ್ತೀರಲ್ಲ. ನಮಗೆ ಅಧ್ಯಯನ ಸುಲಭ ಆಗಲಿಕ್ಕೋಸ್ಕರ ಇದನ್ನು ಮತ್ತಷ್ಟು ವಿಭಾಗಗಳನ್ನಾಗಿ ಮಾಡ್ತಾ ಹೋಗಿದ್ದಾರೆ. ಬೇರೆ ಬೇರೆ ವಿಷಯಕ್ಕೆ ಸಂಬಂಧಿಸಿದಂತೆ ಬೇರೆ ಬೇರೆ ಹೆಸರುಗಳನ್ನು ಕೊಟ್ಟು ವಿಭಾಗಗಳನ್ನಾಗಿ ಮಾಡಿದ್ದಾರೆ. ನಾನು ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದೆ, ಅದರಲ್ಲಿ ನೆಫಾಲಜಿ ಅಂದರೆ ಯಾವುದು ಅಂತ ಕೇಳಿದ್ದೇನೆ, ಯಾವ ವಿಷಯದ ಅಧ್ಯಯನ ಅಂತ ಕೇಳಿದ್ದೇನೆ. ನೆಫಾಲಜಿ ಅಂದರೆ ಅದು ಗ್ರೀಕ್ ಶಬ್ದ ನೆಫೋಸಿನಿಂದ ಬಂದದ್ದು. ನೆಫೋಸ್ ಅಂದರೆ ಕ್ಲೌಡ್ ಅಥವಾ ಮೋಡ ಅಂತ ಅರ್ಥ. ಹಾಗಾಗಿ ಈ ಮೋಡಗಳ ಬಗ್ಗೆ ಅಧ್ಯಯನ ನಡೆಸುವಂತಹ ವಿಜ್ಞಾನದ ವಿಭಾಗ ನೆಫಾಲಜಿ. ಅದರಲ್ಲಿ ಇನ್ನೊಂದು ಕೊಟ್ಟಿದ್ದೇನೆ ನಾನು, ಗಾಳಿಯ ಬಗ್ಗೆ, ವಿಂಡ್ ಬಗ್ಗೆ ಕೇಳಿದ್ದೇನೆ. ಗಾಳಿಯ ಬಗ್ಗೆ ಅಧ್ಯಯನ ನಡೆಸುವಂತಹ ವಿಜ್ಞಾನದ ವಿಭಾಗ ಎನೆಮಾಲಜಿ ಆಯಿತು. ಇನ್ನು ವಾತಾವರಣದ ಬಗ್ಗೆಯೇ ಒಂದು ವಿಭಾಗ ಇದೆ, ವಾತಾವರಣದಲ್ಲಿ ಆಗ ಆಗುವಂತಹ ಎಲ್ಲ ವಿಚಾರಗಳ ಬಗ್ಗೆ. ಅದರಲ್ಲಿ ಮತ್ತೆ ವಿಭಾಗಗಳನ್ನು ಮಾಡಿದ್ದಾರೆ, ಅದರಲ್ಲೇ ಈ ಮೋಡ ಎಲ್ಲ ಬರುವಂಥದ್ದು. ಈ ವಾತಾವರಣದ ಬಗ್ಗೆ ಅಧ್ಯಯನ ನಡೆಸುವಂಥದ್ದನ್ನು ಕ್ಲೈಮೆಟಾಲಜಿ ಅಂತ ಕರಿತೇವೆ ನಾವು. ನಾನು ಈಗಾಗಲೇ ನನ್ನ Analytical ME ಚಾನಲ್ನಲ್ಲಿ ಜೀವಶಾಸ್ತ್ರದ ವಿಭಾಗಗಳನ್ನು ಹಾಕಿದ್ದೇನೆ. ಈ ಥರದ್ದು ಬಹಳಷ್ಟು ಇದೆ, ಅದರ ಬಗ್ಗೆ ನಾನು ಈಗಾಗಲೇ ಹಾಕಿದ್ದೇನೆ. ಅದನ್ನೆಲ್ಲ ಸ್ವಲ್ಪ ಗಮನ ಕೊಟ್ಟು ನೋಡ್ತಾ ಇರಿ. ಜಸ್ಟ್ ನೋಡಿಕೊಂಡ್ರು ಒಂದು ನಾಲ್ಕೈದು ಸತಿ ಅದನ್ನು ಓದಿಕೊಂಡ್ರು ಅಥವಾ ನೋಡಿಕೊಂಡ್ರು ನಿಮಗೆ ಅದು ನೆನಪಿನಲ್ಲಿ ಇರ್ತದೆ. ಯಾಕಂದರೆ ಒಂದೊಂದು ಶಬ್ದಗಳದು. ಹಾಗಾಗಿ.